Hi friends, welcome back to my YouTube channel. ಇವತ್ತು ನಾನು ಕೆ ರಾಜಮುಡಿ ಕೆಂಪಕ್ಕಿ ಅನ್ನವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಈ ರಾಜಮುಡಿ ಕೆಂಪಕ್ಕಿಯನ್ನು ಕರ್ನಾಟಕದ ಸಾಂಪ್ರದಾಯಿಕ ಮತ್ತು ಪೌಷ್ಟಿಕಾಂಶಯುಕ್ತ ಅಕ್ಕಿಯ ವಿಧವಾಗಿದೆ. ಈ ಅಕ್ಕಿಯನ್ನು ಹಿಂದಿನ ಕಾಲದಲ್ಲಿ ಮೈಸೂರಿನ ಮಹಾರಾಜರ ಕುಟುಂಬದವರು ಮಾತ್ರ ಸೇವಿಸ್ತಾ ಇದ್ದರು. ಬನ್ನಿ, ಇದರಲ್ಲಿ ಅಂದರೆ ಈ ಅಕ್ಕಿನಲ್ಲಿ ಇದು ನಾರಿನಾಂಶ ಮತ್ತು ಫೈಬರ್, ಉತ್ಕರ್ಷಣ ನಿರೋಧಕಗಳು ಮತ್ತು ಖನಿಜಗಳಿಂದ ಸಮೃದ್ಧವಾಗಿದೆ. ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದಾದಂಥ ಒಂದು ಅಕ್ಕಿಯಾಗಿದೆ. ಬನ್ನಿ, ಇದನ್ನು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ರಾಜಮುಡಿ ಅಕ್ಕಿಯನ್ನು ಒಂದು ಕಾಲು ಕೆ ಜಿ ಅಂದರೆ ಒಂದು ಗ್ಲಾಸ್ ತೊಗೊಂಡು ಅದರ ರಾತ್ರಿ ಪೂರ ನೆನೆಸಿಟ್ಕೊಂಡಿದ್ದೀನಿ ಏಯ್ಟ್ ಅವರ್ಸು. ನೋಡಿ, ನೆನೆಸಿ ನೆನೆಸಿದ ಅಕ್ಕಿನ ಒಂದು ಕುಕ್ಕರ್ ಒಳಗಡೆ ಹಾಕ್ಕೊಂಡು ನಾನು ಮೂರರಿಂದ ನಾಲ್ಕು ಗ್ಲಾಸ್ ಅಂದರೆ ನಾಲ್ಕು ಗ್ಲಾಸ್ ನೀರನ್ನು ಹಾಕ್ಕೊಂಡು ಇದನ್ನು ನಾನು ನಾ ಮೂರು ಮೂರು ವಿಷಲ್ ಹೊಡ್ಸ್ಕೊತೀನಿ. ಅಂದರೆ ಮೆತ್ತಗೆ ಚೆನ್ನಾಗಿ ಆಗಬೇಕಲ್ಲ ಅನ್ನ, ಅದಕ್ಕೋಸ್ಕರ. ನೋಡಿ, ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ಮೂರು ವಿಷಲ್ನ ಕೂಗಿಸ್ಕೊಂಡು ನೋಡಿ, ತದನಂತರ ಆರೋಗ್ಯಕ್ಕೆ ಉತ್ತಮವಾದ ರೆಡ್ ರೈಸು ಅಂದರೆ ರಾಜಮುಡಿ ಕೆಂಪಕ್ಕಿ. ಕೆಂಪಕ್ಕಿ ತಿಂದು ರಾಜರ ಥರ ಬಾಳಿ ಅಂತ ಹೇಳ್ತಾರೆ ಗಾದೆನಲ್ಲಿ. ನೋಡಿ, ಲಿಡ್ ಓಪನ್ ಮಾಡ್ತಾಯಿದ್ದೀನಿ, ಯಾವ ಥರ ಬಂದಿದೆ ಅಂತ. ಘಮ ಘಮ ಅನ್ನುವಂಥ ರೆಡ್ ರೈಸು ಅಂದರೆ ರಾಜಮುಡಿ ಕೆಂಪಕ್ಕಿಯನ್ನು ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸೊ ನಾನೀಗ ಊಟ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಒಂದು ಬೌಲ್ಗೆ ರೈಸನ್ನು ಸರ್ವ್ ಮಾಡಿಕೊಂಡು ನೋಡಿ, ಸಾಫ್ಟ್ ಆದಂಥ ಚೆನ್ನಾಗಿರೋಂಥ ರಾಜಮುಡಿ ರೆಡ್ ರೈಸು. ಇದು ಆರೋಗ್ಯಕರವಾದ ತುಂಬ ಇಷ್ಟವಾದಂಥ ಅಕ್ಕಿ ನನಗಿದು ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ, ಈ ರೈಸ್ಗೆ ನಾನು ಕಡಲೆಕಾಳು, ಆಲೂಗೆಡ್ಡೆ, ಬದನೆಕಾಯಿ, ಕಡಲೆಕಾಳು ಗೊಜ್ಜು ಮಾಡ್ಕೊಂಡಿದ್ದೀನಿ. ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿನ ಕರೆದಿಟ್ಕೊಂಡಿದ್ದೀನಿ. ತದನಂತರ ಒಂದು ಈರುಳ್ಳಿ ಮತ್ತು ಸೌತೆಕಾಯಿನ ಇಟ್ಕೊಂಡು ಊಟಕ್ಕೆ ಸರ್ವ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದ್ರ ಅಕ್ಕಿ ಅನ್ನದ ಜೊತೆ ಒಂದು ಸ್ವಲ್ಪ ತುಪ್ಪ ಇಲ್ಲ ಅಂದರೆ ಹೇಗೆ ನೋಡಿ, ತುಪ್ಪನ ಹಾಕ್ಕೊಂಡು ಬಿಸಿ ಬಿಸಿ ತುಪ್ಪ ಹಾಕ್ಕೊಂಡು ಊಟ ಮಾಡ್ತಾಯಿದ್ರೆ ಆಹಾ, ಮೈಸೂರು ಮಹಾರಾಜರ ಮನೇಲೇ ಊಟ ಮಾಡ್ತಾಯಿದ್ವಿ ಅನ್ನೋ ಅಂತ ಫೀಲ್ ಬರುತ್ತೆ. ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Thank you friends. Thank you so much friends.